ನಮಸ್ಕಾರ ವೀಕ್ಷಕರೇ, RLG ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಇಂದು Tavaga ವಲಯದ Tavaga ಕಾರ್ಯಕ್ಷೇತ್ರದಲ್ಲಿ ಜ್ಞಾನ ವಿಕಾಸ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಮಂಜೂರಾದ ವಾತ್ಸಲ್ಯ ಮನೆಯನ್ನು ಫಲಾನುಭವಿಯಾದ ಅಕ್ಕವ್ವ ಗಸ್ತಿಯ ಮನೆಗೆ ಮಾನ್ಯ ಜಿಲ್ಲಾ ನಿರ್ದೇಶಕರಾದ ಲವಕುಮಾರ್ ಸರ್ ಮತ್ತು ಮಾನ್ಯ ಯೋಜನಾಧಿಕಾರಿಗಳು ಧರ್ಮೇಂದ್ರ ಎನ್ಜಿ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುನಂದಾ ದಂಡು ಮತ್ತು ಊರಿನ ಗಣ್ಯರಾದ ಲಕ್ಷ್ಮಪ್ಪ ಪ್ರಧಾನಿ, ಪಂಚಾಯತ್ ಸದಸ್ಯರಾದ ಶ್ರೀಕಾಂತ್, ಲಕ್ಷ್ಮಪ್ಪ ಸಿದ್ದರಾಯಿ, ಸಿದ್ದಲಿಂಗಯ್ಯ, ಒಕ್ಕೂಟದ ಅಧ್ಯಕ್ಷರಾದ ರೇಣುಕಾ ನಾಯಕ್, ಒಕ್ಕೂಟದ ಪದಾಧಿಕಾರಿಗಳು, ಸಂಘದ ಸದಸ್ಯರು ಉಪಸ್ಥಿತರಿದ್ದು ಅಮ್ಮನಿಗೆ ವಾತ್ಸಲ್ಯ ಮನೆಯನ್ನ ಹಸ್ತಾಂತರಿಸಲಾಯಿತು. ಪ್ರಾಸ್ತಾವಿಕವಾಗಿ ಜಿಲ್ಲಾ ನಿರ್ದೇಶಕರು ಯೋಜನೆಯನ್ನ ಕಾರ್ಯಕ್ರಮಗಳ ಬಗ್ಗೆ, ವಾತ್ಸಲ್ಯ ಕಾರ್ಯಕ್ರಮಗಳ ಬಗ್ಗೆ, ನಿರ್ಗತಿಕರಿಗೆ ಪೂಜ್ಯರು ನೀಡುತ್ತಿರುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿ ಅಮ್ಮನಿಗೆ ಶುಭ ಕೋರಿದ್ರು. ವಲಯದ ಮೇಲ್ವಿಚಾರಕರು ಮಹಾಬಲೇಶ್ವರ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಶಾಂತಾ ಆರ್, ಸ್ಥಳೀಯ ಸೇವಾ ಪ್ರತಿನಿಧಿ ಲಕ್ಷ್ಮೀ ಬಿ, ಊರಿನ ಸದಸ್ಯರು ಉಪಸ್ಥಿತರಿದ್ದರು. RLJ News reporter Mallappa Gowdar.
ಆ ಬ್ಯಾಂಕಿನ ಹಣವನ್ನ ಇವತ್ತು ಜನರಿಗೆ ತಲುಪಿಸುವಂತ ಕೆಲಸವನ್ನ ಪೂಜ್ಯ ಹೆಗ್ಗಡೆ ಅವರು ಇವತ್ತು ಮಾಡ್ತಾ ಇದ್ದಾರೆ. ಬ್ಯಾಂಕ್ ಆಫ್ ಮಹಾರಾಷ್ಟ್ರದಿಂದ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಇವತ್ತು ಜನರು ಸಾಲವನ್ನು ಪಡ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಬರೀ ಹಣವೊಂದು ಇದ್ರೆ ಸಾಲದು, ಅದರ ಜೊತೆ ಜೊತೆಗೆ ಹಣವನ್ನು ಬಳಕೆ ಮಾಡ್ಕೊಳ್ಳೋದು ಹೆಂಗು ಅಂತ ನಮಗೆ ಮಾರ್ಗದರ್ಶನ ಬೇಕಾಗುತ್ತೆ. ನಮಗೆ ಬೇರೆ ಬೇರೆ ಈ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಮಾರ್ಗದರ್ಶನ ಬೇಕಾಗ್ತದೆ. ಇದನ್ನು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಯಾರು ಅಶಕ್ತರಿದ್ದಾರ, ಯಾರು ದುರ್ಬಲರಿದ್ದಾರ, ಅವರಿಗೆ ಒಂದಷ್ಟು ಸಹಕಾರವನ್ನು ಇವತ್ತು ಯೋಜನೆಯಿಂದ ಮಾಡ್ತಾ ಇದ್ದಾರೆ. ಇವತ್ತು ನನ್ನ ಕಾರ್ಯವ್ಯಾಪ್ತಿಯನ್ನು ತಗೊಂಡ್ರೆ ಒಂದು 4-5 ತಾಲೂಕಿನಲ್ಲಿ ಸುಮಾರು 350 ಜನರಿಗೆ ನಾವು ತಿಂಗಳಿಗೆ 1ರಿಂದ 1,500 ರೂಪಾಯಿ ಮಾಸಾಶನವನ್ನು ಇವತ್ತು ಕೊಡ್ತಾ ಇದ್ದೇವೆ. ಸುಮಾರು ಕೆರೆಯನ್ನು ನಾನು ಹೇಳಿದೆ, ಸುಮಾರು 16 ಕೆರೆಗಳನ್ನು ಹೂಳೆತ್ತಿದ್ದೇವೆ ಈಗ ನಮ್ಮ ವ್ಯಾಪ್ತಿಯಲ್ಲಿ. ಹಾಗೆ ಇವತ್ತು ಮಾಶಾಸನವನ್ನು ಕೊಡ್ತಾ ಇರುವಂಥವ್ರು ಯಾರು ಅಂತ ಹೇಳಿದ್ರೆ, ಯಾರು ಕೂಲಿ ಕೆಲಸಕ್ಕೆ ಹೋಗಿ ಅಥವಾ ಯಾವುದೋ ಒಂದು ಕೃಷಿ ಇದ್ಕೊಂಡು ಅಲ್ಪ ಸ್ವಲ್ಪ ದುಡಿದು ತಿನ್ನುವವರಿಗೆಲ್ಲ, ಯಾರು ಅಷ್ಟೂ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ನಮಗೆಲ್ಲರೂ ಕೂಡ ಗೊತ್ತಿದೆ.
ಮತ್ತು ಗ್ರಾಮ. ಇದಾಗಿತ್ತು ಇವತ್ತಿನ RLJ News. ನಮಸ್ತೆ.